ಏನಿದು ಇವಾಗ ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಾ ಯಾರೂ? ಯಾಕೆ ಇಷ್ಟೊಂದು ಲೆಕ್ಕದಲ್ಲಿ ಡಿಫ್ರೆಂಟ್ ಬರ್ತಾ ಇದೆ? ಹ್ಞೂ ಸರಿಯಪ್ಪ, ಆ ಮ್ಯಾನೇಜರ್ನ ಬರಕ್ಕೆ ಹೇಳ್ರಿ.
ಸರಿ ಸರ್. ಸರ್, ನಿಮ್ಮನ್ನ ಒಳಗಡೆ ಜಗಪತಿ ಸರ್ ಕರೀತಾ ಇದ್ದಾರೆ, ಬರ್ಬೇಕಂತೆ. ನಂಗ ಸರಿ ಆಯಿತು, ಬಂದೆ. May I come in sir?
ಹಾಂ, ಎಸ್ ಕಮಿಂಗ್.
ನಮಸ್ತೆ ಸರ್.
ನಮಸ್ಕಾರ ಶಶಿ, ಕೂತ್ಕೊಳಪ್ಪ.
ಸರ್, ಬರೋಕೆ ಹೇಳಿದ್ರಂತೆ.
ಹೌದಪ್ಪ, ಹೇಳಿದ್ದೀನಿ, ಕೂತ್ಕೋ.
ಪರವಾಗಿಲ್ಲ ಸರ್.
ಅದೆಲ್ಲ ಏನು ಬೇಡ, ಕೂತ್ಕೋ.
Thank you sir.
ಏನಪ್ಪ ಶಶಿ, ಕೆಲಸ ಎಲ್ಲ ಹೇಗೆ ಚೆನ್ನಾಗಿ ಮಾಡ್ತಾಯಿದ್ದೀರಾ?
ಹಾಂ ಸರ್, ಚೆನ್ನಾಗೇ ಮಾಡ್ತಾ ಇದ್ದೀನಿ. ಯಾಕೆ ಸರ್, ಏನಾದರೂ ಸಮಸ್ಯೆನಾ ಸರ್?
ಸಮಸ್ಯೆ ಅಂತ ಏನಿಲ್ಲಪ್ಪ, ಇದು ಇದ್ರ ಲೆಕ್ಕದಲ್ಲಿ ಯಾಕೋ ಒಂಚೂರು ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಅದನ್ನು ನೋಡು, ಸರಿಯಾಗಿ ನೋಡ್ಬಿಟ್ಟು ಲೆಕ್ಕನ ನನಗೆ ಪ್ರಿಂಟ್ ತಾವು ಪ್ರಿಂಟ್ಔಟ್ ತೆಗೆದ್ಬಿಟ್ಟು ಇಲ್ಲಿ ಎಷ್ಟು ಗಂಟೆಗೆ ಆಗುತ್ತೆ ಅದು ಪ್ರಿಂಟ್ಔಟ್ ತೆಗೆದು? ಬೇಗ ಆದರೆ ನನಗೆ ಕೊಡು, ಇಲ್ಲಾಂದರೆ ಮನೆ ತಂದು ಕೊಡಬೇಕಾಗುತ್ತೆ.
ಸರ್, ಡಿಫ್ರೆನ್ಸ್ ತೋರಿಸ್ತಾ ಇರೋದು ಯಾವ ಮಂತಲ್ಲಿ ಸರ್?
ಯಾವ ಮಂತಲ್ಲಿ ಅಂದರೆ February, March, March, April, May. ಮಾರ್ಚಿಂದ ನನಗೆ ಯಾಕೋ ಲೆಕ್ಕದಲ್ಲಿ ಒಂಚೂರು ಕನ್ಫ್ಯೂಸ್ ಆಗ್ತಾ ಇದೆ. ಅದು ಹೆಚ್ಚು ಕಡಿಮೆ ಆಗಿದೆ ಏನೋ ಗೊತ್ತಿಲ್ಲ. ಆದರೆ ನನಗೆ ಅದನ್ನು ಪ್ರಿಂಟ್ಔಟ್ ತೆಗೆದುಕೊಂಡು ನಾನು ಡೀಟೇಲಾಗಿ ನೋಡಬೇಕು.
ಮಾರ್ಚಿಂದನಾ ಸರ್? ಸರಿ ಸರ್, ಮಾರ್ಚಿಂದ ಅಂದರೆ ನೈಟ್ ಆಗುತ್ತೆ ಸರ್. ಪರವಾಗಿಲ್ಲ ಸರ್, ನಾನು ತೆಗೆದ್ಬಿಟ್ಟು ಮನೆಗೆ ತಂದು ಕೊಡ್ತೀನಿ. ಈ ಸಾಯಂಕಾಲ ಆದರೆ ಆಗಲ್ಲ ಸರ್.
ಸ ನೈಟ್ ಆಗುತ್ತಾ? ಸರಿನಪ್ಪ, ನೈಟ್ ಆದರೆ ಹೋಗ್ಬೇಕಾದ್ರೆ ಮನೆಗೆ ಹೋಗ್ಬೇಕಾದ್ರೆ ಹಾಗೆ ದಾರಿಲಿ ಇರೋದು ನಮ್ಮನೇನು ಕೊಟ್ಬಿಟ್ಟು ಹೋಗುವಂತೆ, ಸರಿನಾ?
ಸರಿ ಸರ್.
ಸರಿ, ನೀವು ಹೋಗಿ ನಿಮ್ಮ ಕೆಲಸ ಮುಂದುವರ್ಸ್ಕೊಳ್ಳಿ.
Okay sir, thank you.
ಹ್ಞೂ ಕಂಪ್ನಿ ಜವಾಬ್ದಾರಿನ ಎಲ್ಲನೂ ಬೇರೆಯವ್ರ ಮೇಲೆ ಬಿಟ್ಟು ಕೂರೋಕ್ಕಾಗಲ್ಲ. ನಾನು ನೋಡಿದರೆ ನಾನು ಒಂದೇ ಕಂಪ್ನಿ ಇಲ್ಲ, ನಾನು ನೋಡಿದರೆ ಇನ್ನೂ ಎರಡು ಕಂಪ್ನಿ ಇದೆ, ಅಲ್ಲೆಲ್ಲ ಮ್ಯಾನೇಜ್ ಮಾಡಬೇಕು. ಏನು ಮಾಡೋದು? ಹ್ಞೂ ಯಾರಾದ್ರೂ ಚೆನ್ನಾಗಿ ಕೆಲಸ ಮಾಡೋರು ನಂಬಿಕೆಯವ್ರನ್ನ ಹುಡ್ಬೇಕಲ್ಲ. ಹ್ಞೂ ಏನಾದರೂ ಮಾಡಬೇಕು ಇದಕ್ಕೊಂದು ವ್ಯವಸ್ಥೆ, ಹೀಗೆ ಬಿಟ್ಟರೆ ಆಗಲ್ಲ. ನೋಡೋಣ, ಮನೆಗೆ ಹೋಗಿ ವಿಚಾರ ಮಾಡಬೇಕು. ಹಾಂ, ಸುಮತಿ, ಸುಮತಿ, ಒಂಚೂರು ನೀರು ತೊಗೊಂಬ ಕುಡಿಯಕ.
ಹಾಂ ರೀ, ಬಂದೆ.
ಅಯ್ಯಪ್ಪ.
ಯಾಕ್ರಿ ಮಕ್ಕ ಹಂಗೆ ಸಪ್ಪಾಗ್ಯದ? ಭಾಳ ದಣವಾಗ್ಯದ್ರಿ?
ಏ ಮರೆ, ಹಂಗೇನಿಲ್ಲ, ಈಗ ಒಂದಿಟ್ಟು ಕಾರ್ ಓಡಿಸ್ಕೊಂಡ್ ಬಂದಿಲ್ಲ, ಅದಕ್ಕೊಂಥರ ದಣದಂಗೆ ಆಗ್ಯದ ಮನುಷ್ಯ. ತಾ ನೀರು ತಾ, ನೀಡ್ಸ್ಕಿಗದ
ಹ್ಞೂ ತಗೋರಿ.
ಗ್ಲಾಸ್ ತೋ.
ತಿನ್ನಕ್ಕೆ ಏನ್ರ ಮಾಡ್ಕೊಂಬರ್ಲಿಲ್ಲ ಜರ ಬಿಸಿ ಬಿಸಿ ಬಜ್ಜಿ ಯಾರೇ ಏನ್ರಿ?
ಓ ಇಟ್ಟತ್ನ್ಯಾಗ ಬೇಡ ಮರೆ, ಸಂಜೆ ಹೇಳಿ ಈ ಸದ್ದ ಬಜ್ಜಿ ತಿನ್ನೋರ ಊಟ ಹೋಗಲ್ಲ ಬೇಡ. ಒಂದ್ ಜರ ಇಲ್ಲೇ ಅಡ್ಡ ತಿನ್ನೋರೆ, ಮಾತಾಡ್ಸ್ಬೇಡ್ರಿ ಯಾರು ನಮ್ಗೆ.
ಯಾಕ್ರಿ ಏನಾಗ್ಯದ ಅಂತದ್ದು? ಹೇಳ್ರಿ ಹೇಳ್ರಿ. ಹೆಂಗೆ ಸುಮ್ಮನೆ ಬಂದು ಕಿಸಿ ನೀರು ಕುಡಂದ್ರಿ, ಕೊಟ್ಟೆ ಕುಡಿದ್ರಿ, ಮಾತಾಡ್ಸ್ಬಿಡಲತ್ತಿರಲ್ರಿ. ಏನು ಅಲತ್ತ ಹೇಳ್ರಿ, ದವಾಖಾನೆಗೆ ಹೋಗೋಣ ನಡ್ರಿ ಹಂಗಾರ.
ಏ ಇಲ್ಲಪ್ಪ, ದವಾಖಾನೆಗೆ ಹೋಗಿ ಬರೋಂಥದ್ದು ಏನಾಗಿಲ್ಲ, ನೀ ಏನು ಅಂಜಕ್ಕೆ ಹೋಗ್ಬೇಡ ಸುಮತಿ. ಏ ಒಂದು ಈಟ್ ಯಾಕೋ ಆಯಾಸದಂಗೆ ಮುಕ್ಕೋತೀನಿ ಇಲ್ಲ. ಏನು ನಿನ್ನ ಕೆಲಸ ಮಾಡ್ಕೋ, ಸುಮ್ಮನೆ ನಿಂತ್ಕಿಸಿದ್ರ ಗಾಬರಿ ಆಗಬೇಡ, ಹೋಗು.
ಕಾರಣ ಹೇಳ್ರಿ, ಆರಾಮದ್ರಿಲ್ರಿ? ನಿಮ್ಗೇನು ಹಂಗ ಹಿಂಗ ಏನು ಗಸಿ ಬಿಸಿ ಆಲಕತ್ತಿಲ್ಲಲ್ರಿ?
ಏ ಹುಚ್ಚಿ, ಇಲ್ಲ ನನಗೇನು ಆಕೈತಿ, ಹೋಗು. ನೀ ಅಟ್ಟೆಲ್ಲ ದೇವ್ರುಗಳಿಗೆ ಹರಕಿ ಹೊತ್ಕೊಂಡು ಪೂಜೆ ಮಾಡ್ತಿದ್ದಿ ಅಂತದ್ರಾಗ ದೇವ್ರು ನನಗೆ ಏನಾರ ಆಲಕ್ ಬಿಡ್ತಾನ? ಏನೇನು ಬಿಡೋದಿಲ್ಲ, ತಲೆ ಕೆಡಿಸ್ಕೊಬೇಡ, ಹೋಗಿ ಕೆಲಸ ಮಾಡು.
ಹ್ಞೂ ಅಪ್ಪ, ಈಗ ಈ ಮಾತು ಕೇಳಿ ಸಮಾಧಾನ ಆಯ್ತು ರೀ ನನಗೆ. ಆಯ್ತು, ನೀವು ಅಡ್ಡಾರಿ, ನಾವು ಕೆಲಸ ಮಾಡ್ಕೋತೀನಿ.
ಸುಮ್ಮ ಇಲ್ಲ, ಕಾಣಲ್ಗಳಲ್ಲ, ಕಾಲೇಜಿಂದ ಬಂದಳ ಏನೋ ಇಲ್ಲ?
ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕೆ ಏನೋ ಬಂದಿಲ್ರಿ. ಅವ್ರ ಫ್ರೆಂಡ್ ಮನೆಗೆ ನೀವು ಹೋಗಾಳ ಏನು ಮಾಡ್ಯಾಳ ಯಾರಿಗೆ ಗೊತ್ತಾ? ಫೋನ್ ಹಚ್ಚಕ್ಕಿನೂ ಒಂದು ಫೋನು ಹಚ್ಚಿಲ್ರಿ, ಯಾಕೆ ಏನೋ ಗೊತ್ತಿಲ್ಲ. ನೋಡೋಣ ತಡ್ರಿ, ನಾನೇ ಹಚ್ಕಿಸಿದ್ರೆ ಎಲ್ಲ ಅಂತ ಕೇಳ್ತೀನಿ.
ಈಗ ಪಟಕನೆ ಹಚ್ಚಕ್ ಹೋಗ್ಬೇಡ, ನೋಡಮ್ ಬಿಡು, ಇನ್ನೊಂದು ಹತ್ತು ಹದಿನೈದು ನಿಮಿಷ ಹೋಲಿ ಹೋಯ್ತಾ ಹಚ್ಚಕತ್ತೈತೆ. ಮತ್ತೆ ಗೆಳತಿಯರ್ ಗೆಳತಿಯರ್ ಎಲ್ರ ತಿನ್ನಕತ್ತ ಉಣ್ಣಕತ್ತ ಎಲ್ಲರೂ ಕೂತಿರ್ತಾವ ಮಾಡಿರ್ತಾವ, ಈಗ ಯಾಕೆ ಹಸ್ತಿ ಬೇಡ ನೋಡೋಣ. ಆಕೆ ಸುಮ್ಮನಿಲ್ಲ, ಆಕಿ ಬಂದ್ರೆ ಬರ್ತಾಳೆ ನೋಡ ಮತ್ತೆ.
ಹ್ಮ್, ಏ ಸಂಜೆನೇ ಆಯ್ತು ರೀ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕೆ ಬಂದಿಲ್ಲ ಆಕಿ? ಆಕಿ ನಿಮ್ಮ ಕುಮ್ಮಕ್ಕ ಭಾಳ ಆಗ್ಯದ, ಅದಕ್ಕೆ ಹಂಗೆ ಮಾಡಕತ್ತಾಳ ಆಕಿ.
ಏ ಯಾಕೆ ಮಕ್ಕಳು ಇಲ್ಲ ಏನಿಲ್ಲ, ತಲೆ ಕೆಡಿಸ್ಕೊಬೇಡ, ಬರ್ತಾಳೆ ಹೋಗಕಿ.
ಹ್ಞೂ ಏನು ಹೇಳಿದ್ರೆ ಹಿಂಗತ್ತೀರಿ, ತಂದೆ ಮಗಳದು ಇಬ್ರದ್ದು ಒಂದೇ ಗೊತ್ತದ ನಿಮ್ಮಿಬ್ರದ್ದು.
ಏ ಹಂಗೇನಿಲ್ಲ ಮರ, ಯಾವ ಕೆಲಸ ಮಾಡು ಹೋಗು ಸುಮ್ತಿ, ನಾ ಈ ಅಡ್ಡ ಬೇಕಂತ ಹೇಳಿಲ್ಲ.
ಹ್ಞೂ ಆಯ್ತು ಹೇಳ್ರಿ, ಮುಕ್ಕೋರಿ.
ಶಿವ ಶಿವ, ಯಪ್ಪ ದೇವ್ರೆ, ಯಪ್ಪ ನಾವು ನೆಳ್ಳ ಕೂತು ಮಾಡ್ತೀವಿ ಅಂದ್ರೂ ಈ ಪಾಡ್ ನಮ್ಮದು. ಪಾಪ ರೈತರು, ರೈತರ ಮಕ್ಕಳು ಹಗಲಂದ್ರ ರಾತ್ರಿ ಅನ್ಲಾರ್ದೆ ದುಡಿದು ಕತ್ತಿ ದುಡ್ದಂಗೆ ಬಿಸಿಲ ದುಡಿತಿರ್ತಾವ. ಅವಕ್ಕೂ ಹಣೆ ಬರ ಹೆಂಗೆ ಉಮ್ರೆ. ಯಪ್ಪ, ಆ ದೇವ್ರೇ ಕಾಪಾಡ್ಬೇಕು ಅವ್ರಿಗೆ. ಗಾಳಿನೆಲ್ಲ, ಬಿಸಿಲನ್ನೆಲ್ಲ, ಚಳಿಯನ್ನೆಲ್ಲ, ಮಳೆಯನ್ನೆಲ್ಲ ವರ್ಷ ಪೂರ್ತಿ. ಯವ್ವ ದೇವ್ರೇ.
ಅದು ಬಿಡ್ರಿ, ನೀವು ಮಕ್ಕಳು ಯಾಕೆ ಸುಮ್ಮನೆ ಇರೋವರದೆಲ್ಲ ವಿಚಾರ ಮಾಡಕತ್ತೀರಿ?
ಹಾಂ ಹಾಂ.
ಅವ್ವ ಅವ್ವ ಎಲ್ಲಿದ್ದೀವ? ಇವ ಅವರಪ್ಪ ಮಕ್ಕೊಂದ್ರ ಹುಡಿ ಕಬ್ರಿಲ್ಲಾರ ಹೊರ್ಕೋತ ಬರ್ತದ ನೋಡು. ಹಾ ಬಂದೆ ತಡಿ ತಡಿವ. ಯವ್ವ ಚೀರ್ ಬೇಡ, ನಿಮ್ಮ ಅಪ್ಪ ಇಲ್ಲೇ ಮಕ್ಕೊಂದ್ರ ಕಾಣಂಗಿಲ್ಲ. ಯಾಕ ಬಂದ ಕಿಸಿಂದ್ರ ಏನದ ಮನುಷ್ಯ ಯಾಕ ರಗಡಗತ್ತೆ ಮಕ್ಕೊಂದನ, ಚೀರ್ ಬೇಡ ಯವ್ವ, ಮೆಲ್ಕಸ್ ಮಾತಾಡು. ಅವ್ ಎಲ್ಲಿಗೆ ಹೋಗ್ಕಳ ಮನಿ ಬಿಟ್ಟು ಇಲ್ಲೇ ದಿನಲ್ಲ. ಯಾಕವ ಅಪ್ಪ ಇಟ್ಟತ್ನೇ ಬಂದು ಮಕ್ಕೊಂದಾರ? ಯಾಕಿಲ್ಲವ ರಗಡಾಗ್ಯದನ ಯಾಕ ಪಾಪ ಕೆಲಸ ಮಾಡಿ ಬಂದು ಒಂದು ಜರ ಮಕ್ಕೋತೀನಿ ಎಬಸ್ಬೇಡ ತೇಸಿ ಅಂದ್ರೆ ಅದಕ್ಕೆ ನಾನೇನದ ಒಳಗೆ ಕೆಲಸ ಮಾಡ್ತೀನಿ, ನೀವು ಹೊರಗಿಂದ ಚೀರ್ಕೋತಾನೆ ಬಂದಿದ್ದು ನೋಡು. ನನಗೇನು ಗೊತ್ತು ಬೇ, ನಾ ಸುಮ್ ದಿನ ಬರಂಗ ಅವ್ವ ಅನ್ಕೋತ ಬಂದ ಅಪ್ಪ ಮಕ್ಕೊಂಡು ನನಗೇನು ಗೊತ್ತೇನು? ಆದ್ರೆ ಐತೆ ಅಕ್ಕ, ಹೋಗು ಹೋಗಿ ಕೈಕಾಲು ಮುಖ ತೊಗೊಂಡು ಕಿಸಿನ ಬಾ, ಚಾ ಮಾಡಿ ಚಾ ಕೊಡ್ತೀನಿ ಕುಡಿಯಕತ್ತೈತೆ. ಇವ ಅಪ್ಪ ಬಂದ್ಗಳೇ ನಾನು ಕೇಳ್ದ ಇನ್ನೂ ಬಂದಿಲ್ಲ ಅಂತ ಹೇಳಿ. ಹ್ಞೂ ಮತ್ತೆ ಕೇಳಾರ್ದಂಗೆ ಇರ್ತಾರನು, ಕೇಳಿದ್ರವ ಯಾಕೆ ಬರ್ಬೇಕಾಗಿತ್ತಿನ ಬಂದಿಲ್ಲ, ಫೋನ್ ಹಚ್ತೀನಿ ತಡೀರಿ ಅಂದೇನ, ಬ್ಯಾಡ ಬರ್ತಿರ್ಬೇಕು ಇನ್ನೊಂದು ಹತ್ತು ಹದಿನೈದು ನಿಮಿಷ ನೋಡು, ಆಮೇಲೆ ಹಚ್ಚಿ ಹಚ್ಚ ಬಡತ್ತಂದ್ರು ಅದಕ್ಕೆ ಗಪ್ಪಾಯಿಸಿ ನಾನು ಒಳಗೆ ಹೋಗಿದ್ದೆ. ಹೌದಾ, ನಾ ಅನ್ಕೊಂಡಿದ್ದು ನೋಡುವ ಅಪ್ಪಾರ ಅವ್ವಾರ ನೆನ್ಸಿರ್ತಾಳ ಅನ್ನಗತ್ತಿ ಕಿಸಿಂದ್ರ. ಹೌದಾ, ಮತ್ತೆ ನೆನ್ಸ್ಲಾರ್ದ ಹೆಂಗಿರಕತ್ತೈತಿ? ಮತ್ತೆ ಏನದ ನೀ ಜಲ್ದಿ ಬರೋಕೆ ಯಾಕೆ ಲೇಟ್ ಆಯ್ತಂದ್ರ ನಾ ಆಗಲಿ ನಿಮ್ಮ ಅಪ್ಪ ಆಗಲಿ ಮನ್ಯಾಗ ಯಾರು ಇರ್ಲಕ್ಕ, ಮತ್ತೆ ಇದ್ದವ್ರು ಏನದ ಹೋದಕ್ಕೆ ಮಗಳೇನ ಮನ್ಯಾಗ ಹೊರಗೆ ಹೋದಕ್ಕೆ ಮಗಳೇನ ಮನೆ ಬಂದಿಲ್ಲ ಅಂತ ಯಾರಾದ್ರೂ ನೆನ್ಸೋದಕ್ಕೈತಿ. ಅದ ಅನ್ಕೊಂಡೆ ಹೊರಗೆ ನಾ ಗೋಬಿ ಮಂಚೂರಿ ತಿನ್ನಕತ್ತೀನಿ, ನೆತ್ತಿಗೇರ್ತು ಅದ ಗೆಸ್ ಮಾಡಿ ನೋಡವ ನಾನು. ಇವ ನಿನ್ ಗೆಸ್ ಪುಸ್ಸ ನನಗೆ ಗೊತ್ತಾಗಲ್ಲ, ಹೋಗಿ ಕೈಕಾಲು ಮುಖ ತಗೊಂಬ. ನಿನ್ನ ಅವನು ಪುಸ್ಸತ್ತ ಆಯ್ತು ಹೇಳ, ಅವ ಕೈಕಾಲು ಮುಖ ತಗೊಂಬರ್ತೀನಿ. ಆಯ್ತು ಕೈಕಾಲು ಮುಖ ತಗೊಂಡು ಅಡಿಗೆ ಮನೆ ಬಾ. ಅಲ್ಲಿ ಕುತ್ತೆ ಇಲ್ಲಿ ಕುತ್ತೆ ರೂಮಿ ತಂದು ಕೊಡೋದ್ರೆ ನನಗಾಗಲ್ಲ, ನಾನು ಚಂತಾನ ಕೆಲಸ ಮಾಡಿ ಮಾಡಿ ರಗಡಾಗಿರ್ತದ ನಿಂದೊಂದು ಕಿರಿಕಿರಿ ನನಗೆ ಕಡೆ. ಸೀರೆ ಏನದ ಕೈಕಾಲು ಮುಖ ತಗೊಂಡು ಬಂದು ಕಿಸಿಂದ್ರ ಅಲ್ಲಿ ಆ ಕೂತು ಉಣ್ತಿಲ್ಲ ಕುರ್ಚಿ ಬೆಲೆಕ ಅಲ್ಲಿ ಬಂದು ಕೂದ್ರಿಲ್ಲ ಅಡಿಗೆ ಮನೆಗೆ ಬರಬಾರ ನನಗೆ ಹತ್ತಿ ಕಿಸಿಂದ್ರ ಏನದ ನಿನ್ನ ಕೋಣಿ ಬನಿಸಿ ಕೊಡ್ದಾಗಲ್ಲ. ಯಾವ ಅದು ಕೂತರು ಕುರ್ಚಿ ಅಲ್ವೇ ಡೈನಿಂಗ್ ಹಾಲರ ಅನ್ನು. ಯಾವಾಗ ನಿನ್ನ ಇಂಗ್ಲೀಷ್ ಟಸು ಪುಸು ನನಗೆ ಗೊತ್ತಾಗಲ್ಲ, ನಾನು ಭಾಷೆದಾಗ ಮಾತಾಡ್ತೀನಿ ತಿಳಿತಾ ಇಲ್ಲ ನಿನಗೆ, ತಿಳ್ಕೊಂತಿಲ್ಲ ಆ ಟಾಯ್ ಸಾಕು ನನಗೆ. ನೀನು ಇಂಗ್ಲೀಷ್ ಕಲಿಸ್ಬೇಡ, ನಾ ಕಲಿಯಾಕ ಕಲಿಯಾಕ ನನಗೆ ಬರೋದಿಲ್ಲ ಅದು. ಈಗ ವಾ ನಾನು ಹೋಗಿ ನಿನ್ನ ಜೊತೆ ಮಾತಾಡ್ಕೊತ ನಿಂತ್ರಲ್ಲಿ ಚಾ ಹೊತ್ತದ ಚಾ ಕಿಟ್ಟು ಬಂದಿನಿ. ನಾನೇನು ಕಲಿಬೇಕು, ಎಲ್ಲಾನು ಕಲಿಬೇಕು, ಜೀವನಕ್ಕೆಲ್ಲಾನು ಬೇಕತ್ತಾವು. ಬೇಡವಾ ಯವ್ವ, ನಾ ಇರೋದು ಕರ್ನಾಟಕದಾಗ ಅಂದ ಮ್ಯಾಗ ನನಗೆ ಬೇರೆ ಭಾಷೆ ಎದಕ್ಕೆ ಬೇಕು? ನಾ ಕರ್ನಾಟಕದಾಗ ಅದೀನಿ ಅಂದ್ರೆ ಕನ್ನಡ ಒಂದು ಬಂದ್ರೆ ಸಾಕು ನನಗೆ. ನಾ ಕನ್ನಡ ಬೇಕಿದ್ದೀನಿ, ನನಗೆ ಆ ಈ ಭಾಷೆ ತೊಗೊಂಡು ನನಗೆ ಬೇಕಾಗಿಲ್ಲ ತಾಯಿ. ನೀವೇ ಕಲೀರಿ, ಕಲ್ತು ಕಿಸಿದ್ರೆ ಏನೇನು ಮಾಡ್ತೀರಿ ಮಾಡ್ರಿ. ಬರ್ಲೇ ಯವ್ವ? ಮತ್ತೆ ಬೇರೆ ಊರಿಗೆ ಎಲ್ಲರೂ ಹೋದೆ ಅಂದ್ರೆ ಕರ್ನಾಟಕ ಬಿಟ್ಟು ಅವಾಗ ಅವಾಗ ಹೆಂಗೆ ಮಾಡ್ತಿ ಯವ್ವ? ನಮ್ಮ ಊರು ಬಿಟ್ಟು ನಾ ಎಲ್ಲಾರ ಹೋಲೆ ಯವ್ವ, ಎಲ್ಲಿ ಹೋಗಲ್ಲ. ಹೋದ್ರೆ ನಿಮ್ಮ ಅಪ್ಪನ ಜೊತೆ ಬಿಟ್ಟರು ನಿಮ್ಮ ಜೊತೆ ಅನ್ಬಳಕ ಎಲ್ಲ ನೀವು ಕರ್ಕೊಂಡು ಹೋಗಿರ್ತೀರಿ ಅನ್ಬೇಕು, ನೀವು ಮಾತಾಡ್ಸಲಾರ್ದ ಇರ್ತೀರಿ ಮಾತಾಡಲಾರ್ದ ಇರ್ತೀರಿ ಇನ್ನೊಬ್ಬ ಜೋಡ ಮತ್ತೆ ಹೋಗಿರ್ತೀವಿ ಬಂದಿರ್ತೀವಿ. ಹಂಗತ್ತೆ ಏನದ ಇಲ್ಲಿ ನಮ್ಮ ಕರ್ನಾಟಕ ಬಂದ್ರೆ ಎಲ್ಲರೂ ಏನದ ನಮ್ಮ ಕರ್ನಾಟಕದೇ ಸಂಸಾರ ಮಾಡ್ತಾರ ಇಲ್ಲಿ ಇಲ್ಲ ಹಂಗೆ ನಾವ ನಾನು. ಯವ್ವ ಯಾರು ಸೋಲ್ಸಿದ್ರು ನೀವು ಸೋಲ್ಸಕ್ಕಾಗಲ್ಲ, ನಾ ಕೈ ಕಾಲು ಮುಖ ತಗೊಂಡ್ಬರ್ತೀನಿ. ಅಯ್ಯವ್ವ ಈಗಿನ ಕಾಲ ಈಗಿನ ಹುಡುಗರ ದೇವ್ರೇ, ಮುಂದೆ ನಮ್ಮ ಭಾಷೆ ಎಲ್ಲಿ ಹತ್ತೈತೋ ಏನೋ, ಏನು ಸುದ್ದಿ ದೇವ್ರಿಗೆ ಹತ್ತಿದ ಮಾತು. ಅಯ್ಯಯ್ಯೋ ಅಶಿ ಫೋನ್ ಹಚ್ಚ ನೋಡೇ ಇಲ್ಲಲ್ಲಪ್ಪ ನಾನು, ಬೈತಾಳೆ ನೆತ್ತಿದ್ಗಳೇ.
ಹ್ಞೂ ಹಚ್ಚಲೇ ಬೇಡ ಈಗ. ಯಾಕೆ ಹಚ್ಚಿರ್ಬೋದು? ಮನೆಗೆ ಹೋಗಿ ಮುಟ್ಟಿಲ್ಲ ಕೇಳಕ್ಕೆ ಹಚ್ಚಿರ್ಬೇಕು. ಮೊದಲು ತಡಿ ಚಹಾ ಕುಡಿತೀನಿ. ನಣಸಿ ನಮ್ಮ ಒಟ ಒಟ ಒದರ್ತಾ ಇನ್ನ ಹೇಳೋದು ಕೇಳಿಕಂದ್ರೆ ಮೊದಲು ಚಹಾ ಕುಡ್ದು ಹಿಂದೆ ನಣಸಿ ಏನದ ಮಾತಾಡ್ಕೊತ ಕುಂದಿರ್ತೀನಿ, ಅಟ್ಟೆ ಮಾಡ್ತೀನಿ. ಅವ್ವ ಅವ್ವ ಬಾ, ನಾ ಫ್ರೆಶ್ ಅಪ್ ಬಂದಿನವ, ಚಾ ತೊಂಬಾ. ಬಂದೆವಾ? ಆಯ್ತು, ತಂದು ತಂದ. ನಮಸ್ಕಾರ ರೀ. ಇದೊಂದು ಹೊಸ ಕತಿ ರೀ ಇದ್ರೊಳಗೆ. ಅದೇ ಇಶ್- ಅದು ಒಂದ್ಸತಿ ಇದು ಒಂದ್ಸತಿ ಬಿಟ್ಕೋತ ಹೋಗ್ತೀನಿ. ದಯವಿಟ್ಟು ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಇದ್ರಾಗ ಶ್ರೀಮಂತ ವ್ಯಕ್ತಿ ಅದ್ರಿ, ಶ್ರೀಮಂತ ವ್ಯಕ್ತಿ ಮಕ್ಕಳದ್ರಿ. ದಯವಿಟ್ಟು ನೋಡ್ರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮಾತು ಬಿಡೋ, ಮೊದಲು ಚಾ ಕೊಡು. ಹಾಂ, ತಂದೆ ತಗೋರ ಯವ್ವ.